ರೆಡಿ ಆಗೋದಕ್ಕೂ ಬಿಡೋದಿಲ್ಲ ಇವರು.
ಅಲ್ವೇ, ಇಪ್ಪತ್ನಾಲ್ಕು ಗಂಟೆನು ಕಣ್ಣುಡಿ ಮುಂದೆ ನಿಂತ್ರೆ ಹೊಟ್ಟೆ ಏನು ಬಟ್ಟೆ ಕಟ್ಕೋಬೇಕಾಗತ್ತಾ?
ನೋಡಿ, ನಿಮ್ ಬ್ಯಾಗ್ ಆಗ್ಲೇ ರೆಡಿ ಮಾಡಿ ಪಕೀರನ್ ಕೈಯಲ್ಲಿ ಕೊಟ್ಟು ಕಳ್ಸಿದ್ದೀನಿ.
ನಾನು ಹೊಟ್ಟೆ ಕಳ್ಸಿದ್ಯಾ? ಸರಿ, ನಾನು ಧಾರವಾಡದಿಂದ ಬರ್ಬೇಕಾದ್ರೆ ನಿನಗೆ ಏನಾದ್ರೂ ತರ್ಬೇಕಾ?
ನನ್ಗೇನು ಬೇಡ. ನಾನ್ ನಿಮ್ಗೊಂದ್ ಮಾತು ಕೇಳ, ನಾನ್ ನಿಮ್ ಜೊತೆಲಿ ಬರ್ಲಾ?
ಹ್ಮ್, ಕೇಳು. ನಾನೇನ್ ಧಾರವಾಡಕ್ಕೆ ಟೂರ್ ಹೋಗ್ತೀನ? ಆಫೀಸ್ ಕೆಲ್ಸದ ಮೇಲೆ ಹೊಂಟೇನಿ. ಅದು ಅಲ್ಲದೆ ಬೇಡ, ಈಗೇನು ಬೇಡ, ನಾನು ವಾಪಸ್ ಬರ್ತೀನಲ್ಲ.
ಯಾವಾಗ ಕೇಳಿದ್ರು ಹೀಗೆ ಹೇಳ್ತೀರಾ, ನಾನು ಎಲ್ಲಿ ಕರ್ಕೊಂಡೆ ಹೋಗೋದಿಲ್ಲ.
ಅಲ್ಲ ಕಣೆ, ಗಂಡ ಹೊರಗಡೆ ಹೊಂಟಾಗ ಅಳ್ತಾರೇನ? ನಕ್ಕೊಂತ ಕಳಿಸ್ಕೊಡ್ಬೇಕ.
ನಂಗ್ ಬರೋದಿಲ್ಲ ನಗೋದಕ್ಕೆ,
ನಿಮ್ ತಂದೆ ತಾಯಿ ಕಳಿಸೇ ಕಲ್ಸೇ ಇಲ್ಲೇನ?
ಅದ್ ಹೆಂಗಂತಾನೆ ಗೊತ್ತಿಲ್ಲ ನಮ್ಗೆ.
ಸರಿ, ನಗ್ನಗ್ತಾ ಕಳಿಸ್ಕೊಡು. ಏ, ನಗದೇ ಇರೋದ ಬೇಸಿತ್ತು. ಬರ್ಲಾ?
ಹೋಗ್ ಬರ್ರಿ.
ಬಾಯ್.
ಹೋಗಿ ಹೋಗಿ ನಮ್ಮಪ್ಪ ಇವನಿಗೆ ನಾನು ಮದುವೆ ಮಾಡ್ಕೊಟ್ಟು ನನ್ ಜೀವನನೇ ಹಾಳು ಮಾಡ್ಬಿಟ್ಟ.
ಗುರುವೇ ತಿಪ್ಪೇಶ, ಭೀಮೇಶಿ, ಭೀಮೇಶಿ, ಆ ಭೀಮೇಶಿ ಮನೇಲಿಲ್ವೇ?
ಇದೀಗ ತಾನೇ ತಾವೇ ಧಾರವಾಡಕ್ಕೆ ಹೋಗು ಅಂತ ಹೇಳಿದ್ರಂತೆ.
ಓ ಹೌದಲ್ವೇ, ಹೋದ್ನೋ ಇಲ್ವೋ ಅಂತ ನೋಡ್ಕೊಂಡು ಹೋಗ್ ಬಂದೆ.
ಅದಕ್ಕೋಸ್ಕರ
ಅಂದ್ಹಾಗೆ ಮನೇಲಿ ಯಾರು ಕಾಣಿಸ್ತಾ ಇಲ್ಲ.
ಅವರೆಲ್ಲ ತೋಟಕ್ಕೆ ಹೋಗಿದ್ದಾರೆ. ಕೂತ್ಕೊಳ್ಳಿ, ಕಾಫಿ ತೆಗೆದುಕೊಂಡು ಬರ್ತೀನಿ.
ಕಾಫಿ ಬೇಡ, ನೀ ಆ, ಒಂದ್ ಗ್ಲಾಸ್ ನೀರಾದ್ರೆ ಸಾಕು.
ಆ
ಏನಿವಳ ಸೌಂದರ್ಯ, ನಾಸಿಕವು ಸಂಪಿಗೆಯಂತೆ, ಮುಂಗುರುಳು ದುಂಬಿಗಳಂತೆ, ಇವಳು ನಕ್ಕರೆ ಹೂ ಬಿರಿಯುವುದಂತೆ. ಇವಳಂತೂ ನನ್ನ ಬಲೆಗೆ ಸುಲಭವಾಗಿ ಬೀಳೋ ಹಾಗಿದೆ. ಇನ್ನೊಂದಕ್ಕೆ ಸ್ವಲ್ಪ ಪ್ರಯತ್ನ ಪಡೋಣ.
ಶ್ರೀಮಂತರಿಗೆ ಬಡವ್ರ ಮನೆ ಕಾಫಿ ಹಿಡಿಸಿದ್ದು ಇಲ್ವೋ?
ಚಹಾ ಬಡವ್ರ ಮನೆದಾದ್ರೂ ಚಹಾ ಮಾಡಿದ ಕರಗಳಲ್ಲಿ ಅಮೃತವೇ ತುಂಬಿದೆ. ನಿಜವಾಗ್ಲೂ ನಿಮ್ಗೊಂದು ಮಾತು ಹೇಳ್ಬೇಕು ಅಂದ್ರೆ, ನನ್ನ ಜೀವನದಲ್ಲಿ ಯಾವತ್ತೂ ಇಂಥ ಚಹಾ ಆ ಕುಡದೇ ಇಲ್ಲ ನಾನು. ಒಂದ್ ಮಾತು ಕೇಳ, ತಾವು ಬೇಜಾರಾಗಲ್ಲ ಅಂದ್ರೆ?
ಅದೇನ್ ಕೇಳಿ.
ನೀವು ಶಹರದಲ್ಲಿ ಬೆಳೆದವರು, ಪಾರ್ಕು ಕ್ಲಬ್ ಅದು ಇದು ಅಂತ ಸುತ್ತಾಡ್ದವರು, ಈ ಹಳ್ಳಿ ವಾತಾವರಣ ನಿಮ್ಗೆ ಬೇಸರ ಆಗೋದಿಲ್ವೇ?
ಅದ್ನೇನ್ ಕೇಳ್ತೀರಾ ಶ್ರೀಮಂತ್ರೆ, ನಿಮ್ಮ ಅಪ್ಪನಿಗೆ ಹೇಳ್ದೆ ಈ ಮನೆ ನನ್ ಮದ್ವೆ ಮಾಡ್ಕೊಡ್ಬೇಡ ಅಂತ. ಎಷ್ಟು ಹೇಳಿದ್ರು ಕೇಳಲೇ ಇಲ್ಲ ರೀ. ಹೋಗಿ ಹೋಗಿ ಈ ಮನೆ ನನ್ ಮದ್ವೆ ಮಾಡ್ಕೊಟ್ಟು ನನ್ ಜೀವನಾನೇ ಹಾಳ್ ಮಾಡ್ಬಿಟ್ಟಾರಿ.
ಅಳಬೇಡಿ ನೀವು. ಹೆಣ್ಮಕ್ಳ ಹತ್ರ ನನ್ಗೆ ನೋಡಕ್ಕಾಗಲ್ಲ, ಯಾಕಂದ್ರೆ ನಂದು ಹೆಣ್ಣುಗರಳಲ್ಲ, ಸ್ವಲ್ಪ ಚುರುಕ್ ಅನ್ನತ್ತ ಅದಕ್ಕ.
ನಿಮ್ಮನ್ನ ನೋಡಿದ್ರೆ ಗೊತ್ತಾಗುತ್ತೆ ನೀವು ಹೆಣ್ಣುಗಳಿನವರಿದ್ದೀರಾ ಅಂತೇಳಿ.
ಹ್ಮ್. ಮತ್ತೆ
ನಿಮಗೆ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಇದೆ ರೀ. ನನ್ನ ಗಂಡನಿಗೆ ನನ್ನ ಮೇಲೆ ಸ್ವಲ್ಪನೂ ಪ್ರೀತಿನೇ ಇಲ್ಲ ರೀ.
ಮೊದ್ಲಿಂದಾನು ನಾನು ಅವನ ಜೊತೆನ ನೋಡ್ಕೊಂತ ಬೆಳೆದಿನಲ್ಲ, ಅವನ ಅರಸಿಕ ಅಂತ ನನಗ್ ಗೊತ್ತು. ನೀವೇನು ತಿಳ್ಕೊಳಲ್ಲ ಅಂದ್ರೆ ಒಂದ್ ಮಾತು ಹೇಳ.
ಅದೇನ್ ಹೇಳಿ.
ಹಾ, ಬೈಬಾರ್ದು, ಶುಟ್ಟು ಹೇಳ್ಬಾರ್ದು.
ಇಲ್ರಿ, ನಿಮ್ಮನ್ನ ನೋಡಿದ್ರೆ ಸಿಟ್ಟು ಬರುತ್ತೇನ್ರಿ?
ಹ್ಮ್ ಹ್ಮ್ ಆ, ಒಂದ್ ಮಾತು ಹೇಳೋಣ ಅಂದ್ರೆ, ಆ ಭೀಮೇಶಿ ಸ್ಥಾನ ನಾನು ನಿಮ್ಗೆ ತುಂಬಿಕೊಡ್ಲೆ?
ಶ್ರೀಮಂತ್ರೆ
ಆ, ನೀವು ಹ್ಞೂ ಅಂದ್ರೆ ಮಾತ್ರ, ಹ್ಞೂ ಅಂದ್ರೆ ಹೊಟ್ಟೆ.
ಅಲ್ರಿ, ಈ ವಿಷಯ ನಮ್ಮ ಮನೆಯವ್ರಿಗೆ ಗೊತ್ತಾದ್ರೆ?
ಏ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ ನನ್ ಚೆನ್ನ? ನಿಮ್ಮ ಮನೆಯವರೆಲ್ಲ ನನ್ನ ತಾಳಕ್ಕೆ ತಕ್ಕಂತೆ ಕುಳಿತಿರುವಾಗ ಅವ್ರ ಭಯ ನಿನಗೆ ಬೇಕಾಗಿಲ್ಲ.
ಹಾಗಾದ್ರೆ ಇಂದಿನಿಂದ ನನ್ನ ಬಾಳಿನಲ್ಲಿ ಹೊಸ ರವಿ ಉದಯವಾಗಿದ್ದಾನೆಂದು ಸಂತೋಷ ಪಡ್ಲ ರಾಜ?
ಡಬ್ಬಲ್ ರವಿ ಉದಯ ಅಂತ ತಿಳ್ಕೊ.
ತಣ್ಣನೆ ಗಾಳಿಯಲ್ಲಿ ಅರಳಿದೆ ಹೂವನದಲ್ಲಿ, ತಣ್ಣನೆ ಗಾಳಿಯಲ್ಲಿ ಅರಳಿದೆ ಹೂವನದಲ್ಲಿ, ನಾವೆರುವೆ ನಿಮ್ಮಲ್ಲಿ, ನಾ ಬೆರೆತೆ ನಿಮ್ಮಲ್ಲಿ, ಜುಮ್ಮೆಂದು ಮಳೆಯಲ್ಲಿ, ಜುಮ್ಮೆಂದು ಮಳೆಯಲ್ಲಿ, ತಣ್ಣನೆ ಗಾಳಿಯಲ್ಲಿ. ಮಧುಮಾಸ ಕೋಗಿಲೆ ಗಾನ, ಅದು ಕಂಡು ನಲಿದಿದೆ ಮನ. ಆಹಾ, ಮಧುಮಾಸ ಕೋಗಿಲೆ ಗಾನ, ಅದು ಕಂಡು ನಲಿದಿದೆ ಮನ. ಮೈಯೆಲ್ಲ ರೋಮಾಂಚನ, ಅಲೆದಾಡದಿರಲಿ ಮನ. ಮೈಯೆಲ್ಲ ರೋಮಾಂಚನ, ಅಲೆದಾಡದಿರಲಿ ಮನ. ಒಮ್ಮಿರಣ ಸುಮ್ಮಿರಣ ಅಗಲದೆ ಇರಲಿ ಮನ, ಅಲೆಯುತ್ತಲಿರಲಿ ಮನ.
ಅದು ಶ್ರೀಮಂತ.
ಅಚಾನಕ್ ಆಗಿ ಮನೆಗ್ ಬಂದಿದ್ರು, ಒಂದ್ ಕಪ್ ಕಾಫಿ ಮಾಡಿಕೊಟ್ಟೆ ಅಷ್ಟೇ.
ಮುಚ್ಚ ಬಾಯ್ನ. ಕಾಫಿ ಮಾಡ್ಕೊಟ್ಲಂತೆ ಕಾಫಿ. ಕಾಫಿ ಮಾಡ್ಕೊಟ್ಟಿಯೋ ಅಥವಾ ಈ ಮಿತ್ರ ದ್ರೋಹಿಗೆ ನಿನ್ನನ್ನು ನೀನು ಅರ್ಪಿಸ್ಬಿಟ್ಟಿಯೋ?
ಪಾರ್ವತಿ, ನಿನ್ನ ತಂಗಿಗೆ ಸಿಕ್ಕ ಸುಖ ನಿನಗೂ ಸಿಗ್ಲಿಲ್ಲ ಅಂತ ವ್ಯಥೆ ಪಡೋದಕ್ಕೆ ಹೋಗ್ಬೇಡ. ನಿನಗೂ ಆ ಸುಖ ಬೇಕಾದ್ರೆ ಕೇಳು, ನಿನ್ನನ್ನು ನನ್ನ ಹೃದಯ ರಾಣಿಯ ಎಣಿಕೆಯಲ್ಲಿರಿಸುತ್ತೇನೆ.
ಏನಂದೆ? ನನ್ನನ್ನ ನಿನ್ನ ಹೃದಯ ರಾಣಿಯರ ಎಣಿಕೆಯಲ್ಲಿರಿಸುವಿಯ? ಬಾ ಮುಂದೆ ಚಾಂಡಾಲ. ಕಂಡ ಕಂಡ ಹೆಣ್ಣುಗಳನ್ನು ನಿನ್ನ ಹೃದಯ ರಾಣಿಯರ ಎಣಿಕೆಯಲ್ಲಿರಿಸುವೆಂದು ಹೇಳುವ ನಿನ್ನ ರುಂಡವನ್ನ ಚಾಂಡಾಲ.
ಇದೊಂದ್ಸಲ ನನಗೋಸ್ಕರ ಅವ್ರನ್ನ ಕ್ಷಮಿಸ್ಬಿಡಕ್ಕ.
ನೀನಿನ್ನೂ ಚಿಕ್ಕವಳಲ್ಲಮ್ಮ, ನನ್ನಿಂದ ಬುದ್ಧಿ ಹೇಳಿಸ್ಕೊಳ್ಳುವಷ್ಟು ಅಜ್ಞಾನಿಯೂ ನೀನಲ್ಲ. ಬೇಕಾದಷ್ಟು ಸಿರಿ, ಬಂಗಾರದಂತ ಪತಿ, ಇಷ್ಟೆಲ್ಲ ಸೌಭಾಗ್ಯ ನಿನಗಿದ್ರು ಕೂಡ ನೀನ್ ಯಾಕಿಂತ ಹೀನ ಕಾರ್ಯಕ್ಕೆ ಕೈ ಹಾಕಿದ್ಯೋ ನಾ ಬೇರೆ ಕಾಣೆ. ಹೇಳವ ಏ ಚಾಂಡಾಲ, ಇನ್ನೊಮ್ಮೆ ನನ್ನ ತಂಗಿಯ ಸಹವಾಸ ಮಾಡಲು ಪ್ರಯತ್ನ ಪಟ್ರೆ ಸರ್ಕಾರದ ವಿಧಿಸಲಾರದ ಶಿಕ್ಷೆಯನ್ನ ನಾನೇ ನಿನಗೆ ವಿಧಿಸಬೇಕಾಗುತ್ತೆ. ಏ, ತಗೊಳ್ಳೋ ಮಾತಿಲ್ಲಿಂದ.
ಗುರುವೇ ತಿಪ್ಪೇಶ.
ಅಕ್ಕ, ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸ್ಬಿಡ.
ಹೇಳಮ್ಮ, ನಿನ್ನನ್ನು ಕ್ಷಮಿಸಲು ನಾನ್ಯಾರು? ಬಂಗಾರದಂತ ಪತಿಗೆ ಮೋಸ ಮಾಡಿದೆ ನೀನು, ಆ ದೇವರೇ ನಿನ್ನನ್ನು ಕ್ಷಮಿಸ್ಬೇಕು. ಲಲಿತಾ, ನನಗಾಗಿ ಅಲ್ಲದಿದ್ದರು ಈ ಮನೆತನದ ಮಾನ ಮರ್ಯಾದೆ ಉಳಿಸುವುದಕ್ಕಾದ್ರೂ ನಿನ್ನ ನಡತೆ ಸುಧಾರಿಸ್ಕೊ ಲಲಿತಾ. ನಿನಗೊಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನ್ಪಿಟ್ಟು. ಗಂಡು ಹತ್ತು ಸಲ ಬಿದ್ದಿದ್ದರೂ ಅದು ಬಂಗಾರ, ಗಂಡು ಹತ್ತು ಸಲ ಬಿದ್ದಿದ್ದರೂ ಅದು ಬಂಗಾರ, ಹೆಣ್ಣು ಒಂದೇ ಒಂದು ಸಲ ಜಾರಿದರೆ ಆಗದೆಂದಿಗೂ ಉದ್ಧಾರ. ಇದುವೇ ಈ ಜಗದ ನಿರ್ಧಾರ. ಇದ್ರ ಮೇಲೆ ನಿನ್ನಿಷ್ಟ ಬಂದಂಗ.
ಹಾಳಾದೋಳು ಇವಾಗೆ ಬರ್ಬೇಕಾಗಿತ್ತೇನ್ರಿ? ಅದೆಂತ ಒಳ್ಳೆ ಸೀನ್ ನಡೆದಿತ್ರಿ, ಸ್ವಲ್ಪನೂ ಬುದ್ಧಿನೇ ಇಲ್ಲ ಇವಳಿಗೆ.